Welcome to Sankalp Learning Solutions. Good afternoon, my dear students. ಒಂದನೇ ಪ್ರಶ್ನೆಯನ್ನ ಗಮನಿಸಿ. ಇವುಗಳಲ್ಲಿ ಯಾವಾಗಲೂ ಸಮರೂಪವಾಗಿರುವ ಆಕೃತಿಗಳು. ಉತ್ತರವನ್ನ ನೋಡಿ. ಎ ಯಾವುದೇ ಎರಡು ಸಮಬಾಹು ತ್ರಿಭುಜಗಳು, ಬಿ ವರ್ಗ ಮತ್ತು ಆಯತ, ಸಿ ವರ್ಗ ಮತ್ತು ವಜ್ರಾಕೃತಿ, ಡಿ ಯಾವುದೇ ಎರಡು ತ್ರಾಪಿಜ್ಯಗಳು. ಸೊ ಇಲ್ಲಿ ಯಾವುದೇ ಒಂದು ಎರಡು ಆಕೃತಿಗಳು ಸಮವಾಗಿರಬೇಕು, ಸಮರೂಪಿಯಾಗಿರ್ಬೇಕು ಅಂದ್ರೆ ಏನಾಗಿರ್ಬೇಕು? ಅವುಗಳ ಬಾಹುಗಳ ಅನುಪಾತಗಳು ಸಮನಾಗಿರ್ಬೇಕು. ಅದೇ ರೀತಿ ಅವುಗಳ ಕೋನಗಳು ಸಮಾನುಪಾತದಲ್ಲಿ ಇರ್ಬೇಕು. ಸೊ ಕೋನಗಳು ಕೂಡ ಏನಾಗಿರ್ಬೇಕು? ಸಮವಾಗಿರ್ಬೇಕು. ಅಂತಹ ತ್ರಿಭುಜಗಳನ್ನ ಏನಂತ ಹೇಳ್ತೇವೆ ನಾವು? ಸಮರೂಪ ಆಕೃತಿಗಳು. ಸೊ ಅಂತಹ ಆಕೃತಿಗಳನ್ನ ಏನಂತ ಹೇಳ್ತೇವೆ? ಸಮರೂಪವಾಗಿರುವ ಆಕೃತಿಗಳು ಅಂತ ಹೇಳ್ತೇವೆ. ಸೊ ಇಲ್ಲಿ ಎ ಉತ್ತರವನ್ನ ಗಮನಿಸಿ, ಯಾವುದೇ ಎರಡು ಸಮಬಾಹು ತ್ರಿಭುಜಗಳು. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಎ ಆಗುತ್ತದೆ, ಯಾವುದೇ ಎರಡು ಸಮಬಾಹು ತ್ರಿಭುಜಗಳು. ಯಾಕಂದ್ರೆ ಯಾವುದೇ ಎರಡು ಸಮಬಾಹು ತ್ರಿಭುಜಗಳಲ್ಲಿ ಎಲ್ಲಾ ಕೋನಗಳು ಏನಾಗಿರುತ್ತೆ? 60 ಡಿಗ್ರಿ ಆಗಿರುತ್ತೆ. ಸೊ ಆದ್ದರಿಂದ ಯಾವುದೇ ಎರಡು ಸಮಬಾಹು ತ್ರಿಭುಜಗಳ ಅನುರೂಪ ಕೋನಗಳು ಸಮನಾಗಿರುತ್ತದೆ, ಅಲ್ಲದೆ ಅವುಗಳ ಬಾಹುಗಳ ಅನುಪಾತಗಳು ಕೂಡ ಯಾವಾಗಲೂ ಸಮನಾಗಿರುತ್ತದೆ. ಆದ್ದರಿಂದ ಎರಡು ಸಮಬಾಹು ತ್ರಿಭುಜಗಳು ಯಾವಾಗಲೂ ಸಮರೂಪವಾಗಿರುವ ಆಕೃತಿಗಳು. ಎ ಏನಾಗತ್ತೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ.